ಹಳ್ಳಿಗಳನ್ನು ಪೂರ ನೀವು ನಗರ ಮಾಡ್ತಾ ಹೋದರೆ ಭಾರತ ದೇಶ ಎಲ್ಲಿ ಹಳ್ಳಿ ದೇಶ?
ಏಳು ಬಡಗು ಏಳು ಬಡಗುಬೆಟ್ಟು ಗ್ರಾಮ ಪಂಚಾಯತ್ ಇದು ಯಾವುದು ಇಷ್ಟು ತನಕ ಕನಿಷ್ಠ ಅವರು ಮೂಲಭೂತ ಸೌಕರ್ಯ ಇದು ಒಳಚರಂಡಿ ವ್ಯವಸ್ಥೆ ಕೂಡ ಅಲ್ಲಿಗೆ ಆಗಲಿಲ್ಲ. ಆ ಜೀವನೋಪಾಯ ಮತ್ತು ಆದಾಯದ ಮೂಲಗಳನ್ನು ಅವರ ಆದಾಯವನ್ನು ಹೆಚ್ಚಿಸದೆ ಇವರನ್ನು ತೆರಿಗೆಯನ್ನು ಏರಿಸುವಂತಹ ಈ ವ್ಯವಸ್ಥೆಗೆ ಅವರು ಒಪ್ಪುವುದಿಲ್ಲ ಸುತಾರ.
ಉಡುಪಿ ನಗರಸಭೆಯನ್ನ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸುವ ಕುರಿತು ತೋನ್ಸೆ ಗ್ರಾಮ ಪಂಚಾಯಿತಿ kemmannu ವ್ಯಾಪ್ತಿಯ ಪಡುತೋನ್ಸೆ ಗ್ರಾಮದ ಗ್ರಾಮಸ್ಥರಿಗೆ ಮಾಹಿತಿ ನೀಡಿ ಅಭಿಪ್ರಾಯ ಸಂಗ್ರಹಿಸುವ ಬಗ್ಗೆ ವಿಶೇಷ ಗ್ರಾಮ ಸಭೆಯನ್ನ ಫೆಬ್ರವರಿ ಹನ್ನೆರಡರಂದು kemmannu ಹಿಂದೂ ಖಾಸಗಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಉಡುಪಿ ಸುತ್ತಲಿನ ಬಹುತೇಕ ಗ್ರಾಮಗಳು ಉಡುಪಿ ನಗರಸಭಾ ವ್ಯಾಪ್ತಿ ಒಳಪಟ್ಟು ಮಹಾನಗರ ಪಾಲಿಕೆಯಾಗಲು ಜೊತೆಗೂಡಿವೆ. ಆದರೆ ತೋನ್ಸೆ ಗ್ರಾಮ ಪಂಚಾಯಿತಿಯ ಶೇಕಡ ತೊಂಬತ್ತರಷ್ಟು ಜನರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ನಮ್ಮ ತೋನ್ಸೆ ಗ್ರಾಮ ಪಂಚಾಯಿತಿ ಉಡುಪಿ ಮಹಾನಗರ ಪಾಲಿಕೆಗೆ ಸೇರ್ಪಡೆಯಾಗುವುದರಿಂದ ಗ್ರಾಮಸ್ಥರಿಗೆ ಯಾವುದೇ ಪ್ರಯೋಜನ ಇಲ್ಲ, ಇದರಿಂದ ನಷ್ಟವೇ ಹೆಚ್ಚು ಎಂದು ಗ್ರಾಮಸ್ಥರು ಹೇಳಿದ್ದಾರೆ. ಈ ಬಗ್ಗೆ ಗ್ರಾಮಸ್ಥರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಾನು ಪಡುತೋನ್ಸೆ ಗ್ರಾಮದ ಗ್ರಾಮಸ್ಥ. ಇವತ್ತು ಪಡುತೋನ್ಸೆ ಹಿಂದೂ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗ್ರಾಮ ಸಭೆಯನ್ನು ಆಯೋಜಿಸಲಾಗಿತ್ತು. ಯಾವುದರ ಬಗ್ಗೆ ಅಂತ ಹೇಳಿದರೆ, ಉಡುಪಿ ನಗರಸಭೆಯನ್ನು ಮೇಲ್ದರ್ಜೆಗೆ ಏರಿಸುವ ಮಹಾನಗರ ಪಾಲಿಕೆ ಮಾಡುವ ಬಗ್ಗೆ. ನಾನೇನೇನು ಹೇಳುವುದಂದರೆ, kemmannu ಗ್ರಾಮ ಪಂಚಾಯತ್ ಅಧಿಕಾರಿಗಳು ಪಡುತೋನ್ಸೆ ಗ್ರಾಮದ ಗ್ರಾಮಸ್ಥರಿಗೆ ಒಂದು ಪ್ರತಿಯೊಂದು ಕೆಲಸದಲ್ಲಿ ಒಂದು ಒಳ್ಳೆಯ ಸಹಕಾರವನ್ನು ನೀಡುತ್ತಾ ಬಂದಿದ್ದಾರೆ. ಇನ್ನು ಮುಂದೆ ಕೂಡ ಅವರು ಇದೇ ರೀತಿ ಈ ಗ್ರಾಮಸ್ಥರಿಗೆ ಒಳ್ಳೆಯ ಸೇವೆ, ಪ್ರತಿಯೊಂದು ಕೆಲಸದಲ್ಲಿ ಸಹಕಾರ ಮಾಡ್ತಾರೆ ಎಂದು ನನ್ನ ಅನಿಸಿಕೆ. ಆದ್ದರಿಂದ ಪಂಚಾಯತಲ್ಲಿ ಯಾರಿಗೂ ಯಾವುದೇ ಸಮಸ್ಯೆಗಳನ್ನು ಮಾಡುವುದಿಲ್ಲ. ಈ ಪಂಚಾಯತ್ ಅಧಿಕಾರಿಗಳು ಒಳ್ಳೆಯ ರೀತಿಯಲ್ಲಿ ನಮ್ಮ ಪಡುತೋನ್ಸೆ ಗ್ರಾಮದ ಗ್ರಾಮಸ್ಥರಿಗೆ ಒಳ್ಳೆಯ ಸಹಕಾರವನ್ನು ನೀಡುತ್ತಾರೆ. ಅದೇ ರೀತಿಯಲ್ಲಿ ರಸ್ತೆ ವ್ಯವಸ್ಥೆ ಆಗಲಿ, ರೋಡಿನ ಬದಿಯಲ್ಲಿರುವಂಥ ಪೊದೆಗಳನ್ನು ಕಟ್ಟಿಂಗ್ ಮಾಡುವುದಾಗಲಿ, ನೀರಿನ ವ್ಯವಸ್ಥೆ ಆಗಲಿ, ಅದೇ ರೀತಿ ಸ್ಟ್ರೀಟ್ ಲೈಟ್ನ ವ್ಯವಸ್ಥೆ ಆಗಲಿ, ಪ್ರತಿಯೊಂದರಲ್ಲಿಯೂ ನಮ್ಮ ಗ್ರಾಮ ಪಂಚಾಯತು ಗ್ರಾಮಸ್ಥರಿಗೆ ಒಳ್ಳೆಯ ರೀತಿಯ ಸೌಕರ್ಯವನ್ನು ನೀಡುತ್ತಾ ಬಂದಿದೆ. ಆದ್ದರಿಂದ ನಾನು ಹೇಳುವುದಾದರೆ, ನಗರಸಭೆಯನ್ನು ಮಹಾನಗರ ನಗರ ಪಾಲಿಕೆಯಾಗಿ ಮಾಡುವ ಅಗತ್ಯವಿಲ್ಲ ಎಂದು ನನಗೆ ಅನಿಸುತ್ತದೆ. ಈ ಈ ನನ್ನ ಅಭಿಪ್ರಾಯ.
ನನಗೆ ಮೊದಲು ಇಲ್ಲಿ ಆ ಮೂರು ಅವರೀಗ ಅಧಿಕಾರಿಗಳು ಏನು ಬಂದಿದ್ದರು, ಅವರು ಮಾಹಿತಿ ಕೊಟ್ಟಿದ್ದರು. ಆ ಮಾಹಿತಿಯಲ್ಲಿ ಅವರು ಹೇಳಿದಂಥದ್ದು ಒಂದು ನೀರು, ಬೆಳಕು ಮತ್ತೊಂದು ಸ್ವಚ್ಛತೆಯ ಬಗ್ಗೆ ಅವರು ಮಾಹಿತಿಯನ್ನು ನೀಡ್ತಾರೆ. ಈ ಮೂರು ಕಾರಣಕ್ಕೆ ನಾವು ನಗರ ಪಾಲಿಕೆಯಾಗಿ ಗ್ರಾಮ ಪಂಚಾಯಿತಿಯನ್ನು ನಗರ ಪಾಲಿಕೆಯಾಗಿ ಮಾಡ್ತೇವೆ ಅಂತ ಹೇಳಿ ಹೇಳಿದರು.
ನಮ್ಮ ಈ ಮೂರು ವ್ಯವಸ್ಥೆ ನಮ್ಮಲ್ಲಿ ಉತ್ತಮವಾಗಿದೆ. ಹೀಗಿರುವಾಗ ನಾವು ಇಲ್ಲಿ ಉತ್ತಮ ಆಗಿರುವಾಗ ಮೇಲಿನ ಹಂತದ ಸಮಸ್ಯೆಯನ್ನು ನಮ್ಮ ತಲೆ ಮೇಲೆ ನಾವು ಯಾಕೆ ಹಾಕ್ಕೊಳ್ಬೇಕು ಅನ್ನುವಂಥದ್ದು. ಆ ಕಾರಣಕ್ಕಾಗಿ ನಾನು ವಿರೋಧಿಸ್ತೇನೆ. ನಾನೊಂದು ಬಡ ಕುಟುಂಬದವಳಾಗಿ ಬಂದು ಇವತ್ತಿರುವ ಎಂಬತ್ತು ರೂಪಾಯಿ ನೀರು ನಾವೇನು ತೆರಿಗೆ ಕಟ್ತೇವೆ, ಅದೇ ನಮ್ಗೆ ಕಷ್ಟ ಆಗ್ತದೆ. ಅಲ್ಲಿ ಹೋದಾಗ ಅದು ಮುನ್ನೂರಕ್ಕೆ ನಾಲ್ನೂರಕ್ಕೆ ಹೋದಾಗ ನಮ್ಗೆ ಅದು ಕಷ್ಟ ಆಗ್ತದೆ ಕಟ್ಟಲಿಕ್ಕೆ. ಮತ್ತು ಈಗ ಏನಿದೆ, ನಾನು ಸುಮಾರು ನಗರ ಪಾಲಿಕೆ ಆದದ್ದು ಸೇರ್ಪಡೆಗೊಂಡಂತಹ ಹಲವಾರು ಇದಕ್ಕೆ ನಾನು ಭೇಟಿ ಕೊಟ್ಟಿದ್ದೇನೆ. ಮತ್ತು ನನ್ನ ರಿಲೇಟಿವ್ ಮನೆ ಅಲ್ಲಿದೆ, ಅಲ್ಲಿಯ ಸಮಸ್ಯೆಗಳು ಏನೇನು ಚೇಂಜಸ್ ಆಗಲಿಲ್ಲ. ನೀರಿನ ಸಮಸ್ಯೆ ವಾರದಲ್ಲಿ ಎರಡು ದಿನ ಬರ್ತಾ ಉಂಟು. ನಮಗೆ ನಗರ ಪಾಲಿಕೆ ಸೇರದಿದ್ದರೂ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಗಂಟೆ ತನಕ ನಮಗೆ ಬೇಕಾದಷ್ಟು ನೀರು ಬರ್ತಾ ಉಂಟು. ಎಂಬತ್ತು ರೂಪಾಯಿಗೆ ನಾವು ಅದನ್ನು ಬಳಕೆ ಮಾಡ್ತಾ ಇದ್ದೇವೆ. ಹಾಗಾಗಿ ನಮಗೆ ಅದು ಆ ಇದು ಬೇಡ, ವಾರಕ್ಕೆ ಎರಡು ದಿನ ನೀರು ಬರುವ ಇದು ಬೇಡ. ಮತ್ತು ದಾರಿದೀಪ ಸಹ ನಮಗೇನು ನಮ್ಮ ಪಂಚಾಯಿತಿಯಲ್ಲಿ ಇಷ್ಟು ಅನುದಾನದಲ್ಲಿ ಉತ್ತಮವಾಗಿ ನಮಗೆ ನೀಡ್ತಾ ಇದ್ದಾರೆ. ಕಸ ವಿಲೇವಾರಿಯು ಉತ್ತಮವಾಗಿದೆ. ಹೆಚ್ಚಿನ ತೆರಿಗೆಯ ಹೊರೆಯನ್ನು ನಾವು ತಗೊಳ್ಳಿಕ್ಕೆ ರೆಡಿ ಇಲ್ಲ, ಆ ಕಾರಣಕ್ಕಾಗಿ ವಿರೋಧಿಸ್ತೇನೆ. ಮತ್ತು ನಾನು ಸುಮಾರಷ್ಟು ಕಡೆಯಲ್ಲಿ ಗ್ರಾಮೀಣ ಇದನ್ನು ಕ್ರಮಾಂಕವನ್ನು ತೆಗೆದುಕೊಂಡು ನಾನು ಅದರ ಫಲ ತೆಗ ತಗೊಂಡಿದ್ದೇನೆ. ಈಗ ನಗರ ಪ ಆದಾಗ ಅದು ಹೋಗ್ತದೆ. ನನ್ನ ನಂತರದ ಮಕ್ಕಳಿಗೆ ಆ ಸಮಸ್ಯೆ ಬೇಡ, ಅದರಲ್ಲಿ ಬರುವ ಲಾಭವನ್ನು ಅವರು ತಗೊಳ್ಳಿ ಎನ್ನುವ ಆಶಯದೊಂದಿಗೆ ಮಹಾನಗ ನಗರ ಪಾಲಿಕೆಯನ್ನು ನಾನು ವಿರೋಧಿಸ್ತೇನೆ. ಮತ್ತವರ ಮೇಯ್ನ್ ಇಂಟೆನ್ಷನ್ ಎಂತ, ಅಲ್ಲಿ ಅವರಿಗೆ ಜನಸಂಖ್ಯೆ ಕಡಿಮೆ ಅಂತ ಹೇಳಿ ನಮ್ಮಲ್ಲಿ ಒತ್ತಡ ಹಾಕಿ ನಮ್ಮನ್ನು ಸೇರಿಸ್ತಾ ಇದ್ದಾರೆ. ಅದು ಯಾಕೆ ನಮಗೆ ಬೇಕು? ಅವರ ಸಮಸ್ಯೆಗೆ ನಮ್ಮನ್ನು ಯಾಕೆ ಸಮಸ್ಯೆಗೆ ತಳ್ಳಬೇಕು? ಆ ಕಾರಣಕ್ಕೆ ನಾನು ಅದನ್ನು ವಿರೋಧಿಸ್ತೇನೆ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮಗೆ ಉಪ್ಪು ನೀರಿನ ಸಮಸ್ಯೆ, ಅವರಿಗೆ ಇಲ್ಲಿ ಆ ಸಮಸ್ಯೆ ಮತ್ತು ತುಂಡು ಭೂಮಿಗಳು ಸಮ ಸುಮಾರಷ್ಟಿದೆ. ಇದರಲ್ಲಿ ಲಾಭ ಯಾರಿಗೆ? ದೊಡ್ಡ ಬಿಲ್ಡರ್ಸಿಗೆ, ಅವರಿಗೆ ಇವರಿಗೆ ಬಿಟ್ಟರೆ ಬಡವರಿಗೆ ಏನು ಇದರಲ್ಲಿ ಏನು ಲಾಭ ಇಲ್ಲ. ಹಾಗಾಗಿ ನಮ್ಗೆ ಇಲ್ಲಿ ಏನು ಸಮಸ್ಯೆ ಇಲ್ಲ. ಗ್ರಾಮ ಪಂಚಾಯತ್ ಅಂಡರಲ್ಲಿ ನಾವು ನೆಮ್ಮದಿಯಲ್ಲಿ ಇರ್ತೇವೆ, ಮುಂದೆಯೂ ಇರ್ತದೆ. ಹಾಗಾಗಿ ನಮಗೆ ಅದು ಬೇಡ. ಇನ್ನೊಂದು ಏನಂದ್ರೆ ತಾಲೂಕು ಪಂಚಾಯತಿ ಮತ್ತು ಇದು ಯಾವುದು ಜಿಲ್ಲಾ ಪಂಚಾಯತಿ ನಗರಸಭೆ ಆದಾಗ ತಾಲೂಕು ಪಂಚಾಯತ್ ಜಿಲ್ಲಾ ಅಂತ ಹೋಗಿ ಬಿಡ್ತದೆ. ನಾವು ಈಗಾಗಲೇ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತಿ ಅವ್ರು ನೇರವಾಗಿ ನಮಗೆ ಸಿಕ್ಕುವಂಥದ್ದಲ್ವಾ, ನಾವೇ ಅವರನ್ನು ಆಯ್ಕೆ ಮಾಡಿ ಕಳಿಸುವಂಥದ್ದಾಗಿರುವುದರಿಂದ ನಮಗೆ ನೇರವಾಗಿ ಅವರು ಲಭ್ಯ ಆಗ್ತಾರೆ. ಅವರ ಮೂಲಕ ನಾವು ಹಲವಾರು ಇಲ್ಲಿ ಅನುದಾನಗಳನ್ನು ಬಳಸ್ಕೊಂಡು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತೇವೆ. ಅದು ಇನ್ನೂ ಹೋಗಿ ಬಿಡ್ತದೆ. ಗ್ರಾಮ ಪಂಚಾಯತು ಅಸ್ತಿತ್ವದಿಲ್ಲ ಎಂದು ಎಷ್ಟು ನಾಲ್ನೂರು ಜನರಿಗೆ ಒಬ್ಬ ಪ್ರತಿನಿಧಿ ಇಲ್ಲಿಯೇ ನಮ್ಮ ಪಕ್ಕದವರೇ ಆಗಿರ್ತಾರೆ, ನಮ್ಮ ಪರಿಚಯದವರು. ನಮ್ಮ ಸಮಸ್ಯೆಯನ್ನು ಅವರಲ್ಲಿ ನಾವು ನೇರವಾಗಿ ಹೇಳಿಕೊಳ್ಬೋದು. ಅಲ್ಲಿ ಜನಸಂಖ್ಯೆ ಜ ಇಲ್ಲಿ ಜನಸಂಖ್ಯೆ ಜಾಸ್ತಿ ಆದಾಗ ನಮ್ಮ ಇಲ್ಲಿ ಪ್ರತಿನಿಧಿಗಳ ಸಂಖ್ಯೆ ಕಡಿಮೆ ಆಗ್ತದೆ. ಮತ್ತು ಈಗಾಗಲೇ ನಾವು ನೋಡ್ತೇವೆ, ನಾನೊಬ್ಳು ಜ ಗ್ರಾಮ ಪಂಚಾಯತ್ ಸದಸ್ಯ ಆಗಿರುವುದರಿಂದ ನಮ್ಮಲ್ಲಿ ಸಾಮಾನ್ಯ ಸಭೆಗಳಾದಾಗ ಮನೆ ಕಟ್ಟಲಿಕ್ಕೆ ಎಷ್ಟೋ ಅರ್ಜಿಗಳು ಬರ್ತದೆ. ಆ ಅರ್ಜಿಗಳಿಗೆ ಕನ್ವರ್ಷನ್ ಆಗಲಿಕ್ಕೆ ಸಿಂಗಲ್ ಲೇಔಟ್ ಆಗುವಾಗ ಆರು ತಿಂಗಳಾಗ್ತದೆ. ಸ್ಕೀಮಿನ ಮನೆಗೆ ಅರ್ಜಿ ಹಾಕ್ತಾರೆ. ಇಲ್ಲಿ ನಾವು ಹೇಳ್ತೇವೆ ಸಿಂಗಲ್ ಲೇಔಟ್ ಮಾಡ್ಕೊಂಡು ಬನ್ನಿ, ಕನ್ವರ್ಷನ್ ಮಾಡಿ, ಆರು ತಿಂಗಳಾದರೂ ಅಲ್ಲಿ ಆಗುದಿಲ್ಲ.
ಇಂಥದ್ದೆಲ್ಲ ಸಮಸ್ಯೆಗಳು ಸುಮಾರುಂಟು ಅಲ್ವಾ? ಹಾಗಾಗಿ ನಾವು ಅದನ್ನು ವಿರೋಧಿಸ್ತೇವೆ. ಇಷ್ಟು ಹೇಳಿ ಅಂತಿಮವಾಗಿ ನನ್ನದು ಒಂದೇ, ನಾವು ಗ್ರಾಮ ಪಂಚಾಯತಿಯಲ್ಲಿ ನೆಮ್ಮದಿ ಇದ್ದೇವೆ, ನಮಗೆಲ್ಲವೂ ಸಿಗ್ತಾ ಇದೆ, ಹಾಗಾಗಿ ನಮಗೆ ನಗರಸಭೆ ಇದು ಬೇಡ. ಮತ್ತೊಂದು ತೆರಿಗೆದು ಹೇಳಬೇಕು. ಈಗಾಗಲೇ ಅಲ್ಲಿ ಗ್ರಾಮ ನಗರಸಭೆಯ ಇದರಲ್ಲಿ ನಾವು ಸುಮಾರಷ್ಟು ತೆರಿಗೆ ಅಂಗಡಿ ಬಾಡಿಗೆಗಳನ್ನು ಕ ಇದು ಅಂಗಡಿ ಬಾಡಿಗೆಗಳಿಗೆ ತೆರಿಗೆಗಳು ತುಂಬ ಕಟ್ತಾ ಇದ್ದಾರೆ. ಟ್ಯಾಕ್ಸ್ ಎಲ್ಲ ಇಟ್ಕೊಂಡು ಮತ್ತು ಅದೊಂದು ಅಂಗಡಿ ಬಾಡಿಗೆ ಪಡೀಲಿಕ್ಕೆ ಉದ್ಯಮಿ ಲೈಸೆನ್ಸಿಗೆ ಭಾಳಷ್ಟು ಹಣವನ್ನು ಅವರು ಸಂಗ್ರಹ ಮಾಡ್ತಾರೆ. ಒಬ್ಬ ಪಾಪದವನಿಗೆ ಉದ್ಯೋಗ ಮಾಡಬೇಕಾದ್ರೆ ಅಷ್ಟು ಹಣ ಕಟ್ಟಿ ಹೇಗೆ ಇದು ಮಾಡ್ತಾರೆ? ಅದೇ ಗ್ರಾಮ ಪಂಚಾಯತಿಯಲ್ಲಿ ಒಂದು ಸಾವಿರ ರೂಪಾಯಿಯಲ್ಲಿ ಲೈಸೆನ್ಸ್ ತಗೊಳ್ತೇವೆ. ಎರಡು ಸಾವಿರ ಬಾಡಿಗೆಯದ್ದವರು ನಮ್ಮಲ್ಲಿದ್ದಾರೆ. ಅದು ಉಂಟಲ್ಲಿ ಅಷ್ಟು ಡೆಪಾಸಿಟ್ ಕಟ್ಟಬೇಕು, ಬಾಡಿಗೆ ಕಟ್ಟಬೇಕು, ಪಾಪದವನಿಗೆ ಅಲ್ಲಿ ವ್ಯವಹಾರ ಮಾಡ್ಲಿಕ್ಕಾಗ್ತದ? ಈ ಎಲ್ಲ ಕಾರಣಗಳಿಂದ ನಾನು ನಗರಸಭೆಯನ್ನು ವಿರೋಧಿಸ್ತೇನೆ. ಗ್ರಾಮ ಪಂಚಾಯತಿಯೇ ನಮಗೆ ಬೇಕು ಅಂತೇಳಿ ಹೇಳ್ತೇನೆ. ನಮ್ಮೆಲ್ಲ ಇದರ ಪರವಾಗಿ ಹೇಳ್ತೇನೆ. ಮತ್ತು ಅವರು ಅವರು ಒಂದು ಪಾಯಿಂಟ್ಸನ್ನು ಅವರು ಹೇಳಿದರು ಅಧಿಕಾರಿಗಳು, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಹಾಗಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಆದ್ರಿಂದ ಪ್ರಜೆಗಳು ಏನು ಹೇಳ್ತಾರೆ, ಜನರಿಂದ ಜನರಿಗೋಸ್ಕರ ಇರುವ ಸರ್ಕಾರ ಆದ್ರಿಂದ ಜನರ ಅಭಿಪ್ರಾಯವನ್ನು ಇಲ್ಲಿ ಗೌರವಿಸಬೇಕು ಮತ್ತು ಅವರು ಜನರು ಏನು ಬೇಡಿಕೆಯನ್ನು ಇಡ್ತಾರೆ ಅದೇ ಆಗಬೇಕು ಅಂತೇಳಿ ನಾನು ಇಲ್ಲಿ ನಿಮ್ಮ ಮೂಲಕ ಅವರಿಗೆ ತಲುಪಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ಧನ್ಯವಾದಗಳು.
udupi ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸುವ ಪ್ರಸ್ತಾಪ ಈಗ ಬಂದಿದೆ. ಆ ಬಗ್ಗೆ ಇಂದು ಗ್ರಾಮ ಸಭೆ ಆಯಿತು. ಗ್ರಾಮ ಸಭೆಯಲ್ಲಿ ಹೆಚ್ಚಿನ ಜನರು, ಬಹುಶಃ ತೊಂಬತ್ತು ಪರ್ಸೆಂಟ್ ಜನರು ಅದನ್ನು ವಿರೋಧಿಸಿದ್ದಾರೆ ಗ್ರಾಮ ಸಭೆಯಲ್ಲಿ ಮಹಾನಗರ ಪಾಲಿಕೆಯಾಗುವ ಪ್ರಸ್ತಾಪವನ್ನು. ಯಾಕಂತ ಹೇಳಿದರೆ ಮಹಾನಗರ ಪಾಲಿಕೆ ಒಂದು ಚಿನ್ನದ ಕಿರೀಟದ ಹಾಗೆ ತೋರಿದ್ರು ಅದರಿಂದ ಇಲ್ಲಿಯ ಜನರಿಗೆ ಭಾರಿ ಸಮಸ್ಯೆಗಳಿವೆ. ಇಲ್ಲಿ ಗ್ರಾಮೀಣ ಪ್ರದೇಶ ಜನರು ಇವರ ಜೀವನೋಪಾಯ ಮತ್ತು ಆದಾಯದ ಮೂಲಗಳನ್ನು, ಅವರ ಆದಾಯವನ್ನು ಹೆಚ್ಚಿಸದೆ ಇವರನ್ನು ತೆರಿಗೆಯನ್ನು ಏರಿಸುವಂಥ ಈ ವ್ಯವಸ್ಥೆಗೆ ಅವರು ಒಪ್ಪುವುದಿಲ್ಲ ಸುತಾರಾಮ್. ಅದೇ ರೀತಿಯಲ್ಲಿ ಇಲ್ಲಿ ಇಷ್ಟ ತನಕ ಅನೇಕ ನೀರಿನ ಯೋಜನೆಗಳ ಬಗೆದು ಎಂಬತ್ತರ ದಶಕದ ಮಧ್ಯಭಾಗದಲ್ಲಿ ಸ್ವರ್ಣ ಯೋಜನೆ ಬಂದಾಗ ಇದು ಈ ಇಪ್ಪತ್ತು ಗ್ರಾಮಗಳಿಗೆ ನೀರನ್ನು ನೀರನ್ನು ಕೊಡ್ತೇವೆ ಗ್ರಾಮ ಸಭೆಯಿಂದ, ನಗರಸಭೆಯಿಂದ ಅಂತ ಹೇಳಿದರು. ಆದರೆ ಅದು ಯಾವುದು ಒಂದು ತೊಟ್ಟು ನೀರು ಕೂಡ ನಿದರ್ಶನ ಕೊಡಲಿಲ್ಲ. ಆನಂತರ ಸ್ವಜಲಧಾರ ಬಂತು, ಏನೇನೋ ಹೆಸರಿಂದ ಯೋಜನೆಗಳು ಬಂತು, ಆದರೆ ನೀರಿನ ವ್ಯವಸ್ಥೆ ಖಂಡಿತ ಆಗಲಿಲ್ಲ. ಈಗ ಜಲ್ ಜೀವನ್ ಮಿಷನ್ ಮುಖ ಮುಖಾಂತರ ಕೊಡ್ತೇವೆ ಅಂತ ಹೇಳ್ತಾರೆ, ಅದು ಕೂಡ ಮೂರು ವರ್ಷದಿಗೆ ಏಳು ವರ್ಷ ಆದರೂ ಸಂಪೂರ್ಣಗೊಂಡಿಲ್ಲ. ಅದು ಈ ರೀತಿಯಲ್ಲಿ ಅದು ಯಾವ ಪ್ರಯೋಜನ ಕೂಡ ಆಗಿಲ್ಲ. ಈಗಾಗಲೇ ನಗರಸಭೆಗೆ ಕಳೆದ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಸೇರ್ಪಡೆಗೊಂಡ ಶಿವಳ್ಳಿ ಗ್ರಾಮ ಪಂಚಾಯತ್, ಕೊಡವ ಈ ಕೊಡವೂರು ಗ್ರಾಮ ಪಂಚಾಯತ್, ಪುತ್ತೂರು ಗ್ರಾಮ ಪಂಚಾಯತ್, ಏಳು ಬಡಗು ಏಳು ಬಡಗುಬೆಟ್ಟು ಗ್ರಾಮ ಪಂಚಾಯತ್, ಇದು ಯಾವುದು ಇಷ್ಟ ತನಕ ಕನಿಷ್ಠ ಅವರು ಮೂಲಭೂತ ಸೌಕರ್ಯನ ಇದು ಒಳಚರಂಡಿ ವ್ಯವಸ್ಥೆ ಕೂಡ ಅಲ್ಲಿಗೆ ಆಗಲಿಲ್ಲ. ಒಳಗಿನ ಅವರ ಒಳ ರಸ್ತೆಗಳು, ಮುಖ್ಯ ರಸ್ತೆಗಳನ್ನು ಬಿಟ್ಟು ಒಳಗೆ ಹೋದರೆ ಒಳ ರಸ್ತೆಗಳು ಕೇವಲ ಕಚ್ಚಾ ರಸ್ತೆಗಳ ಸ್ಥಿತಿಯಲ್ಲಿದೆ. ಆದ್ದರಿಂದ ಯಾವುದೇ ಬೆಳವಣಿಗೆಯಾಗದಂತಹ ನಗರ ಪಾಲಿಕೆ ನಮಗೆ ಅಗತ್ಯ ಇಲ್ಲ. ಕೇವಲ ತೆರಿಗೆ ಸುಲಿಗೆಯನ್ನು ಹೆಚ್ಚಿಸುವುದಕ್ಕಾಗಿ ಇದು ಮಾಡುವುದು ಸುತಾರಾಮ್ ಜನರ ಮೇಲೆ ಎಳೆಯುವಂಥ ಬೆರೆ ಅಂತ ನಾವು ಹೇಳ್ತೇವೆ. ಅದಲ್ಲದೆ ಎನ್ ಆರ್ ಇ ಜಿ ಇದು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಪ್ರತಿ ತಿಂಗಳ ಪ್ರತಿ ತಿಂಗಳಲ್ಲಿ ಪ್ರಥಮ ಅಥವಾ ಎರಡು ಸ್ಥಾನದಲ್ಲಿ ನಮ್ಮ ಗ್ರಾಮ ಇರ್ತದೆ. ಆದ್ದರಿಂದ ಇಲ್ಲಿಯ ಜನರ ಆದಾಯ ಎಷ್ಟು ಅನ್ನೋದನ್ನು ಮ ಮನಗಾಣಬಹುದು. ಆದ್ದರಿಂದ ಇಲ್ಲಿ ಆ ಅವಕಾಶಗಳು ನಮಗೆ ತಪ್ಪಿ ಹೋಗ್ತದೆ. ಆಮೇಲೆ ಇಲ್ಲಿ ಗ್ರಾಮೀಣ ಪ್ರದೇಶ ಆದ್ದರಿಂದ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಗ್ರಾಮೀಣ ಕ್ರಪಾಂಕಗಳು ಕೂಡ ನಮಗೆ ತಪ್ಪಿ ಹೋಗ್ತದೆ. ಇದರಿಂದ ಇದೇ ಎಲ್ಲ ಕಾರಣಗಳಿಂದಲೂ ನಮಗೆ ಬೇಡ. ಆದ್ದರಿಂದ ಇದಲ್ಲದೆ ಈಗಾಗಲೇ ನಾವು ಕಳೆದ ಕೆಲವು ವರ್ಷಗಳಿಂದ ನೋಡ್ತಾ ಇದ್ದೇವೆ, ನಗರದಲ್ಲಿ ಸುಮಾರು ಒಂದು ವಾರಕ್ಕೊಮ್ಮೆ ಅಥವಾ ಹತ್ತು ದಿನಗಳಿಗೊಮ್ಮೆ ಬೇಸಿಗೆಯಲ್ಲಿ ನೀರು ಕೊಡುವಂಥ ಇದನ್ನು ಕೊಡ್ತೇವೆ. ಆದರೆ ನಾವು ಏನೋ ಕಷ್ಟಪಟ್ಟು ಇಲ್ಲಿ ದಿನಾಲೂ ಸ್ವಲ್ಪವಾದರೂ ನೀರನ್ನು ಕೊಡ್ತಾ ಇದ್ದೇವೆ. ಅದು ಕೂಡ ತಪ್ಪಿ ಹೋಗುವ ಇದು ನೀರಿನ ವ್ಯವಸ್ಥೆ ಒಂದು ಮು ಒಂದು ಕೇಂದ್ರೀಕೃತವಾಗಿ ಕೊಡಲ್ಪಟ್ಟರೆ ಅದು ಕೂಡ ತಪ್ಪಿ ಹೋಗುವ ಸಾಧ್ಯತೆಗಳಿವೆ. ಅದೆಲ್ಲ ಕಾರಣಗಳಿಂದ ನಾವು ಅದನ್ನು ವಿರೋಧಿಸ್ತೇವೆ. ಅದಲ್ಲದೆ ನಮ್ಮ ಗ್ರಾಮದ ಬಗ್ಗೆ ಇಲ್ಲಿ ಕೊಟ್ಟಂಥ ಮಾಹಿತಿ ಜನಸಂಖ್ಯೆ ಬಗ್ಗೆ ಅದು ಕೂಡ ಸರಿಯಾಗಿರುವುದಲ್ಲ. ಯಾಕೆಂದರೆ ಎರಡು ಸಾವಿರದ ಒಂದರ ಇಸ್ವಿಯಲ್ಲಿ ಇದು ಸುಮಾರು ಎಂಟು ಸಾವಿರದ ನಾಲ್ನೂರು ಏನೋ ಜನಸಂಖ್ಯೆ ಇತ್ತು. ಆನಂತರ ಅದು ಸ್ವಲ್ಪ ಒಂದು ನೂರು ಅಥವಾ ಇನ್ನೂರು ಅದರ ಇನ್ಕ್ರೀಸ್ ಆಗಿದೆ ಎರಡು ಸಾವಿರದ ಹನ್ನೊಂದರಲ್ಲಿ. ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅದು ಜನಸಂಖ್ಯೆಯ ಜನಗಣತಿ ಆಗಿಲ್ಲ. ಆದ್ದರಿಂದ ಯಾವುದೇ ದೊಡ್ಡ ಬೆಳವಣಿಗೆ ಇಲ್ಲಿ ಆಗಲಿಲ್ಲ ಜನಸಂಖ್ಯೆಯಲ್ಲಿ, ಮತ್ತು ಇಲ್ಲಿ ಆದಾಯದ ಬೆಳವಣಿಗೆಯಲ್ಲಿ ಕೂಡ ಏನೂ ಆಗಲಿಲ್ಲ. ಈ ಎಲ್ಲ ಕಾರಣಗಳಿಂದ ನಾವು ಇಲ್ಲಿ ಈಗಾಗಲೇ ನಾವು ಅಂತ ಹೇಳ್ತ ಹೇಳಿದರೆ ಈಗ ನೀರಿನ ಇದನ್ನು ಎಂಬತ್ತು ರೂಪಾಯಿಯನ್ನು ಹಾಕ್ತಾ ಇದ್ದೇವೆ. ಅದು ನಗರದಲ್ಲಿ ಮುನ್ನೂರೈವತ್ತರವರೆಗೆ ಅದು ಹೋಗ್ತದೆ. ಅದು ಇನ್ನೂ ಹೆಚ್ಚು ಬಡಿಸಿದವರಿಗೆ ಐನೂರು ಅದಕ್ಕಿಂತ ಮೇಲೆ ಆಗ್ತದೆ. ಆದ್ದರಿಂದ ನಾವು ಜನರ ಮೇಲೆ ಬರೆ ಎಳೆಯೋದನ್ನು ಬಯಸುವುದಿಲ್ಲ. ನಾವು ಜನರ ಉಪಯೋಗಕ್ಕೆ ಸರ್ಕಾರಕ್ಕೆ ನಿರ್ಣಯ ತೆಗೆದುಕೊಳ್ಬೇಕು. ಯಾವುದೇ ಕಾರ್ಪೊರೇಟ್ ಉದ್ಯಮಿಗಳ ಪರವಾಗಿ ಜನ ಸರ್ಕಾರ ನಿರ್ಣಯ ತೆಗೆದುಕೊಳ್ಳಬಾರದು. ಯಾಕೆಂದರೆ ಇದು ಪ್ರವಾಸೋದ್ಯಮದ ಹಿಂದೆ ಇರುವಂಥ ಕಾರ್ಪೊರೇಟ್ ಉದ್ಯಮಿಗಳಿಂದ ಪ್ರೇರಿತವಾದಂಥ ಇದು ಇದು ಅಂತ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಇವಾಗ ಇದು ನಗರ ಪ್ರಾಧಿಕಾರದ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ, ಅಂದರೆ ಮಹಾನಗರ ಪಾಲಿಕೆ ಮಾಡುವಂಥದ್ದು. ಇವಾಗ ನಾವು ಆಲ್ರೆಡಿ ನಾವು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇದ್ದು ಒಂದು ನಗರಸಭೆಗೆ ಏನಾದರೂ ನಮ್ಮ ಕೆಲಸಕ್ಕೆ ಹೋಗಬೇಕಂದ್ರೆ, ಒಂದು ತಾಲೂಕ್ ಪಂಚಾಯತ್ ಆಗಲಿ, ಜಿಲ್ಲಾ ಪಂಚಾಯತ್ ಆಗಲಿ ಅಥವಾ ನಗರಸಭೆಗೆ ಹೋಗಬೇಕಂದ್ರೆ ಅಲ್ಲಿ ವರ್ಕ್ ಮಾಡುವಂಥ, ಇವಾಗ ಏನೋ ಹೇಳಿದರು ಸಿಬ್ಬಂದಿಗಳು ಆ ಥರ ಇರ್ತಾರೆ, ಇಲ್ಲಿಂದ ಅಲ್ಲಿಗೆ ಆ್ಯಡ್ ಆಗ್ತಾರೆ ಏನೋ ಎಲ್ಲ ಹೇಳಿದರು. ಆದರೆ ನಾವು ಇವಾಗ ನಾವು ಸದಸ್ಯರಾಗಿ ಖುದ್ದು ಸದಸ್ಯರಾಗಿ ಹೋದಾಗ ಅಲ್ಲಿ ಎದುರಿಸಿದಂಥ ಕೆಲವೊಂದು ವಿಷಯಗಳಿದೆ. ಯಾಕಂದರೆ ಒಂದು ರೆಸ್ಪಾನ್ಸ್ ಕರೆಕ್ಟ್ ನಮಗೇನೆ ಸಿಗ್ತಾ ಇಲ್ಲ. ಇವಾಗ ಹೇಳುದು ಒಂದು ಏಜ್ ಆದವರು, ಅವರಿಗೇನು ನಾಲೆಜ್ ಇರೋದಿಲ್ಲ, ಅವರಲ್ಲಿ ಹೋಗ್ತಾರೆ, ಅವರಿಗೆ ಅದರ ಬಗ್ಗೆ ಏನೂ ಗೊತ್ತಿಲ್ಲ. ಒಂದು ಒಂದು ಲಿಮಿಟೇಷನ್ ಅಂದರೆ ಒಂದು ಹೋದಾಗ ಅವರೊಂದು ಒಳ್ಳೆ ರೀತಿಯಲ್ಲಿ ಮಾತನಾಡುವುದು, ಅವರನ್ನಲ್ಲಿ ಕರೆಸಿ ಏನು ಕೆಲಸ ಕೇಳು. ನಾವು ಇದ್ದೇ ಗ್ರಾಮೀಣದಲ್ಲಿ ನಾವು ಪಂಚಾಯಿತಿಯಲ್ಲಿ ಮಾಡ್ತಿದ್ದೇವೆ. ಹೇಗಂದರೆ ಬಂದಾಗ ಅವರಿಗೆ ಒಳ್ಳೆ ರೀತಿ ರೆಸ್ಪಾನ್ಸ್ ಕೊಡ್ತಿದ್ದೀವಿ, ಎಲ್ಲನೂ ಮಾಡ್ತಾ ಇದ್ದೇವೆ. ಆದರೆ ನಮಗೆ ಈಗ ಇಲ್ಲಿ ಸಿಗುವಂಥದ್ದು ಇನ್ನು ಮಹಾನಗರ ಪಾಲಿಕೆ ಆದಾಗ ನೀವೇ ಅಂದ್ಕೊಳ್ಳಿ, ಇಲ್ಲಿ ಇವಾಗ ಏನು ಸಿಗ್ತಾ ಇದೆ ಅದು ಅಲ್ಲಿ ಸಿಗ್ತದಂತ ಏನು ಗ್ಯಾರಂಟಿ? ಇವಾಗಲೂ ಹೇಳಿದರು, ಇವಾಗ ಹಂಡ್ರೆಡ್ ಪರ್ಸೆಂಟಲ್ಲಿ ತರ್ಟಿ ಪರ್ಸೆಂಟ್ ಲಾಭ ಮಾತ್ರ ಹೇಳಿದರು, ಅಲ್ಲಿ ಸೆವೆಂಟಿ ಪರ್ಸೆಂಟ್ ಲಾಭ ಏನೂ ಇಲ್ಲ ಅಲ್ಲಿ. ಅದು ಆವಾಗ ಜನರು ಏನು ಮಾಡ್ತಾರೆ, ತರ್ಟಿ ಪರ್ಸೆಂಟಿಗೆ ಹೋಗಲ್ಲ, ಸೆವೆಂಟಿ ಪರ್ಸೆಂಟ್ ಏನು ನಮ್ಗೆ ಇದಿದೆ ಅದರ ಪರವಾಗಿ ಮಾತಾಡ್ತಾರೆ ವಿನಃ ನಾವಿವಾಗ ಹೇಳೋದು ಇವಾಗ ನಮಗೆ ಅದು ಪಂಚಾಯಿತಿಯಲ್ಲಿ ಇವಾಗ ನಮ್ಗೆ ಏನು ಸಡನ್ ಆಗಿ ಅವರು ಹೇಳಿದಾಗೆ ಕೆಲಸ ಮಾಡ್ತೇವ, ಏನೋ ಮಾಡ್ತೇವೆ, ಏನೋ ಕೂಲಿ ಅಥವಾ ಏನೋ ಒಂದು ರೆಸ್ಪಾನ್ಸ್ ಪಟ ಪಟ ಸಿಗದೆ ಅದು ಒಂದು ಅಲ್ಲ ಅಂದ್ರೂ ಒಂದು ಎರಡು ದಿವಸ. ಅದೇ ನಮಗೆ ಮುನ್ಸಿಪಾಲ್ಟಿಗೆ ಹೋದಾಗ ಒಂದು ಡೆತ್ ಸರ್ಟಿಫಿಕೇಟ್ ಒನ್ ವೀಕ್ ಕಾಯಬೇಕು ನಾವು, ಅದನ್ನು ತರ್ಲಿಕ್ಕೆ ಹೋಗಬೇಕು. ಅದು ನಮಗೆ ಸಹಜವಾಗಿ ಸಿಗುವುದಿಲ್ಲ, ಅಷ್ಟು ಪಕ್ಕ ಸಿಗುವುದೂ ಇಲ್ಲ. ಅಲ್ಲಿ ವರ್ಕರ್ಸ್ ಅಷ್ಟು ಇದು ಮಾಡಿ ರೆಸ್ಪಾನ್ಸು ಮಾಡೋದಿಲ್ಲ. ಇನ್ನು ಮಹಾನಗರ ಪಾಲಿಕೆ ಆದಾಗಂತೂ ಕೇಳುವುದೇ ಬೇಡ. ಅದಕ್ಕಿಂತ ನಮಗೆ ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇದ್ದು ನಾವು ನಮ್ಮ ಕೆಲಸವನ್ನು ಮಾಡ್ಕೊಳ್ತೇವೆ ಅಂತ ಹೇಳ್ತೇವೆ. ಧನ್ಯವಾದ.
ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಪಂಚಾಯತ್ ಬಂದು ಪಂಚಾಯತ್ ಇತ್ತು, ಪಂಚಾಯತ್ ಮೂರು ತೋನ್ಸೆ ಪಡುತೋನ್ಸೆ ವಿಭಜನೆ ಆಗಿ ಪಂಚಾಯತ್ ಆಯಿತು. ಪಂಚಾಯತ್ ಆದಿ ಆಗಿ ಆ ನಂತರ ಮಂಡಲ ಪಂಚಾಯತ್ ಬಂತು. ಮಂಡಲ ಪಂಚಾಯತ್ ಆವಾಗ ಪಂಚಾಯತ್ ಇರುವಾಗ ಚೇರ್ಮನ್ ಇದ್ದರು. ಆಮೇಲೆ ಮಂಡ ಮಂಡಲ ಪಂಚಾಯತ್ ಬಂದರು, ಮಂಡಲ ಅಧ್ಯಕ್ಷ ಆದರು. ಆನಂತರ ಮತ್ತೆ ಪಂಚಾಯತ್ ಆಯಿತು, ಅಧ್ಯಕ್ಷರು ಬಂದರು. ಅಲ್ಲಿಂದ ಇಂದಿನವರೆಗೆ ಯಾವುದು ಇಲ್ಲಿ ಉದ್ಧಾರ ಆಗಿದ್ದಂತ ಇಲ್ಲ. ಈ ಪಡುತೋನ್ಸೆ ಭಾಗ ಉಂಟಲ್ಲ, ಯಾವುದೇ ಏನು development ಆಗಲಿಲ್ಲ. ಇದರ ಅಭಿವೃದ್ಧಿ ಆಗಬೇಕಾದ್ರೆ ಒಂದು ವ್ಯವಸ್ಥೆ ಬೇಕು. ಅಂದರೆ ಪಂಚಾಯತಿಂದ ಮಾಡಲಿಕ್ಕೆ ಅಷ್ಟು ಯಾವ ಅಭಿವೃದ್ಧಿ ಮಾಡಲಿಕ್ಕೆ ಹಣ ಇಲ್ಲ, ಫಂಡ್ಸ್ ಬರೋದಿಲ್ಲ. ಮತ್ತು ಅದಕ್ಕೆ ನಾವು ಪಂಚಾಯತನ್ನು ದೂರ್ಲಿಕ್ಕೆ ಆಗೋದಿಲ್ಲ, ಪಂಚಾಯತ್ ಆಡಳಿತವನ್ನು ದೂರ್ಲಿಕ್ಕೆ ಆಗೋದಿಲ್ಲ, ಅಧಿಕಾರಿಗಳನ್ನು ದೂರ್ಲಿಕ್ಕೆ ಆಗೋದಿಲ್ಲ, ಫಂಡ್ಸ್ ಬರೋದಿಲ್ಲ. ಆದರೆ ಇಲ್ಲಿ ಇಲ್ಲಿ ಮೇನ್ ಕಸುಬು ಏನಂತ ಹೇಳಿದ್ರೆ ಒಂದು ಕೃಷಿ, ಮತ್ತೊಂದು ಮೀನುಗಾರಿಕೆ, ಮತ್ತೊಂದು ತೋಟಗಾರಿಕೆ. ಇಲ್ಲಿ ನೀರಿನ ಅಭಾವದಿಂದ ಕೃಷಿ ಎಲ್ಲ ಕಂಪ್ಲೀಟ್ ಫಿನಿಶ್ ಆಯಿತು. ಒಂದು ನೀರಿನ ಅಭಾವ, ಮತ್ತೊಂದು ಈಗಿನ ಈ ಕೂಲಿ ದರ ಏರಿಕೆಯಿಂದ ಎಲ್ಲ ಅದು ಫಿನಿಶ್ ಆಗಿದೆ. ಈಗ ಇಲ್ಲಿ ಇಪ್ಪತ್ತೇಳು ಇಪ್ಪತ್ತೇಳು ಕೆರೆ ಇದೆ, ಪಡುತೊನ್ಸೆಯಲ್ಲಿ ಇಪ್ಪತ್ತೇಳು ಕೆರೆ ಇದೆ. ಅದನ್ನು ಅಭಿವೃದ್ಧಿ ಮಾಡುವ ಗೋಜಿಗೆ ನಾವು ಹೋಗಲಿಲ್ಲ. ಮತ್ತು ಎರಡನೇದಾಗಿ ತೋಟಗಾರಿಕೆಗೆ ನೀರಿಲ್ಲದೆ ಅದು ಅದಕ್ಕೆ ಏನಾದರೂ ಸಪೋರ್ಟ್ ಇಲ್ಲದೆ ಅದು ಹಾಗೆ ನಿಂತೋಗಿದೆ. ಮತ್ತೊಂದು ಮೀನುಗಾರರು, ಮೀನುಗಾರರಿಗೆ ಈಗ ಮೀನುಗಾರಿಕೆ ಮಲ್ಪೆಯಲ್ಲಿ ಕೇಂದ್ರೀಕೃತ ಆಗಿದೆ, ಯಾಂತ್ರಿಕ ಮೀನುಗಾರಿಕೆ. ಇಲ್ಲಿ ಕೈ ಕಸುಬು ಮಾಡುವವರಿಗೆ, ಸಾಂಪ್ರದಾಯಿಕವಾಗಿ ಕಸುಬು ಮಾಡ್ತಾ ಇದ್ದವರಿಗೆ ಈಗ ಏನು ವ್ಯವಸ್ಥೆ ಇಲ್ಲ. ಅದಕ್ಕಾಗಿ ಅದೆಲ್ಲ development ಆಗಬೇಕಾದ್ರೆ ಇಲ್ಲಿ ಮೀನುಗಾರಿಕೆಗೆ ಒಂದು ಮೀನು ಸಾಕಣೆ ಇಂಥದ್ದೆಲ್ಲ ಬೇಕಾಗ್ತದೆ. ಇಂಥದ್ದೆಲ್ಲ ಬೇಕಾಗ್ತದೆ ಅಂದರೆ ನಮಗೆ ಪಂಚಾಯತಿಂದ ಅದಕ್ಕೆ ಯಾವುದೇ ಸಿಗುವುದಿಲ್ಲ. ಸರ್ಕಾರದಿಂದಲೂ ಕೊಡ್ತೇನೆ ಅಂತ ಹೇಳ್ತಾರೆ, ಅದಾದ ಯಾವುದೋ ಒಂದು ಪಂಚಾಯತಿಗೆ ಒಂದು ಹೀಗೆಲ್ಲ ಬಂದರೆ ಇಲ್ಲಿ ತುಂಬ ಮೀನುಗಾರರಿದ್ದಾರೆ, ಅವರಿಗೆ ಸಿಗುವುದಿಲ್ಲ. ಹಾಗಾಗಿ ನಮಗೆ ನಗರ ಪಾಲಿಕೆ ನಾವು ಯಾಕೆ ಬೇಕಂತ ಹೇಳ್ತೇವೆ ಅಂತ ಹೇಳಿದ್ರೆ, ನಗರ ಪಾಲಿಕೆಯಲ್ಲಿ ಬೇಕಾದಷ್ಟು ಫಂಡ್ಸ್ ಬರ್ತದೆ, ಬೇರೆ ಬೇರೆ ರೀತಿಯಲ್ಲಿ ಫಂಡ್ಸ್ ಬರ್ತದೆ, ಕೋಟ್ಯಾಂತರ ರೂಪಾಯಿ ಫಂಡ್ಸ್ ಬರ್ತದೆ, ಅದನ್ನು ಯೂಸ್ ಯೂಸ್ ಮಾಡ್ಕೊಳ್ಬೋದು. ಮತ್ತು ಅದು ಯಾಕೆ ಆಗಲಿಲ್ಲ, ಮತ್ತೊಂದು ಶಿವಳ್ಳಿಯ ಮತ್ತೊಂದನ್ನು ನಾವು ತೋರಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಆರಿಸಿ ಹೋಗುವ ಜನಪ್ರತಿನಿಧಿಗಳುಂಟಲ್ಲ, ಅವರು ಸ್ಟ್ರಾಂಗ್ ಇರಬೇಕು, ಅವರು ತರುವ ತಾಕತ್ತು ಅವರಿಗಿರಬೇಕು. ನಾನು ಯಾವುದೋ ಜಾತಿಯ ಮತ್ತೊಂದು ಆ ಪಕ್ಷವ ನೋಡಿಕೊಂಡು ಒಬ್ಬನನ್ನು ಆರಿಸಿ ಕಳ್ಸಿದ್ರೆ ಅವನ ಹತ್ರ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಅವನು ಮಾಡುವುದಿಲ್ಲ. ಕುರ್ಚಿ ಬಿಸಿ ಮಾಡಿ ಈ ಅಂಬಡೆ ತಿನ್ಕೊಂಡು ಬರ್ತಾನೆ ಬಿಟ್ಟರೆ ಮತ್ತೆ ಎಂಥ ಕೆಲಸ ಮಾಡೋದಿಲ್ಲ ಅವನು. ಹಾಗಾಗಿ ನಾವು ಆರಿಸುವಾಗ, ನಾವು ಅಲ್ಲಿ ಸಾರ್ವಜನಿಕ ಆರಿಸುವಾಗ ಒಂದು ಒಳ್ಳೆಯ ಜನರನ್ನು ಆರಿಸಿ ಕಳಿಸಿದ್ರೆ ಇಲ್ಲಿ ಅಭಿವೃದ್ಧಿ ಮಾಡಿಸಲಿಕ್ಕೆ ಸಾಧ್ಯ ಇದೆ ನಮಗೆ. ಅದಕ್ಕೋಸ್ಕರ ನಾವು ಅದನ್ನು ಬೇಕಂತ ಹೇಳೋದು. ಮತ್ತೊಂದು ಮತ್ತೊಂದು ಹೇಳಿದರೆ, ನಮ್ಮ ಈ ಪಡುತೋನ್ಸೆ ಪಂಚಾಯತ್ ಅಂದರೆ ಈಗ ಸಾಧಾರಣ ನಮ್ಮ ಇಂಡ್ಯಾದಲ್ಲೇ ಒಂದು ಒಳ್ಳೆಯ ಪ್ರವಾಸಿ ತಾಣ ಇದೆ. ಇದನ್ನು ಅಭಿವೃದ್ಧಿ ಪಡಿಸಿದರೆ ನಮಗೆ, ನಮ್ಮ ಜನಪ್ರತಿನಿಧಿಗಳಿಗೆ, ನಮ್ಮ ಸರ್ಕಾರಕ್ಕೆ ಅಥವಾ ನಮ್ಮ ಜಿಲ್ಲಾಡಳಿತಕ್ಕೆ ಒಂದು ಮನಸ್ಸು ಮಾಡಿದರೆ ಇದು ಅತ್ಯಂತ ಒಂದು ಸುಂದರ ಪ್ರದೇಶ. ಇಲ್ಲಿಷ್ಟು ಇಲ್ಲಿ ಯಾವುದು ನಮ್ಮ ಕದಿಕೆ ಬಡನಿಡಿಯೂರು ಬೋರ್ಡರ್ನಿಂದ ಪಡುತೋನ್ಸೆವರೆಗೆ ಇರುವ ಕರಾವಳಿ, ಹಾಗೆ ಅಲ್ಲಿ ಇರುವ ಒಂದು ನಮ್ಮ ಸ್ವರ್ಣ ನದಿ, ಸ್ವರ್ಣ ನದಿಯಲ್ಲಿ ಒಂದು ಒಂಬತ್ತು ಕುದುರುಗಳು, ಇದನ್ನು ನಮಗೆ ಮರವಂತೆ ಅಂತ ಹೇಳಿ, ಮರವಂತೆಗಿಂತ ಜಾಸ್ತಿ ನಮ್ಮ ಈ ಪ್ರದೇಶ ಇದೆ, ಅಷ್ಟು ಸುಂದರ ಪ್ರದೇಶ. ಅದನ್ನು ನಾವು ಇನ್ನೂ ಏನು ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ನಮಗೆ ಪಂಚಾಯತ್ಗೆ ಆಗೋದಿಲ್ಲ, ಫಂಡ್ಸ್ ಇಲ್ಲ ಬಿಡಿ. ಈಗ ಇಂಥದ್ದು ನಾವು ನಮ್ಮ ಮಹಾನಗರ ಪಾಲಿಕೆ ಆದರೆ ಅದನ್ನು ಗುರುತಿಸಿಕೊಳ್ಬೋದು, ಅದು development ಆಗ್ಬೋದು. ಅದು development ಆದಾಗ ನಮ್ಮ ಜನ development ಆಗ್ತಾರೆ, ನಮ್ಮಲ್ಲಿ ಉದ್ಯೋಗ ಸೃಷ್ಟಿ ಆಗ್ತದೆ ಅಂತ ನಮ್ಮ ಭಾವನೆ.
ಈ ದಿವಸ ಈ ಉಡುಪಿ ಮಹಾನಗರ ಪಾಲಿಕೆ ನಗರ ಪಾಲಿಕೆಗೆ ಒಂಬತ್ತು ಗ್ರಾಮಗಳನ್ನು ಸೇರ್ಪಡೆ ಮಾಡೋದಕ್ಕೋಸ್ಕರ ಈ ತೋನ್ಸೆ ಗ್ರಾಮ ಪಂಚಾಯತ್ನಲ್ಲಿ ವಿಶೇಷ ಸಭೆ ನಡೆದಿತ್ತು. ಅದರಲ್ಲಿ ನಾನು ಈ ನಮ್ಮ ಗ್ರಾಮವನ್ನು, ಗ್ರಾಮ ಪಂಚಾಯತನ್ನು ಉಡುಪಿ ನಗರ ಪಾಲಿಕೆಗೆ ಸೇರ್ಪಡೆಗೊಳಿಸಿ ನನ್ನ ವಿರೋಧವಿದೆ. ಯಾಕಂತೇಳಿದರೆ ನಮಗೆ ಈಗ ಸಿಗುವಂಥ ಸವಲತ್ತುಗಳು ತುಂಬ ಚೆನ್ನಾಗಿವೆ, ಅದೇ ಅದನ್ನು ಕಳ್ಕೊಳ್ಳಿಕ್ಕೆ ನಾವು ತಯಾರಿಲ್ಲ. ಉದಾಹರಣೆ ಈ ಗ್ರಾಮೀಣ ಕೃಪಾಂಕ, ಅದರಲ್ಲಿ ನಮ್ಮ ಮಕ್ಕಳಿಗೆ ಈ ವಿದ್ಯಾಭ್ಯಾಸದಲ್ಲಿ ವಿದ್ಯಾ ಮುಂದೆ ಕಲಿಕೆ ಮಾಡಲಿಕ್ಕೆ ಭಾಳ ಅನುಕೂಲ ಇದೆ. ಈಗ ನಾವು ಉಡುಪಿ ಮಣಿಪಾಲೆಲ್ಲ ನೋಡ್ತೇವೆ, ಅಲ್ಲಿ ಕೂಡ ಈ ಅಂಡರ್ಗ್ರೌಂಡ್ ಡ್ರೈನೇಜ್ ಉಂಟಲ್ಲ, ಅದರದ ಅವಸ್ಥೆ ಹೇಳಲಿಕ್ಕೆ ಬೇಡ. ಕೆಲವು ಕಡೆ ಅಂಡರ್ಗ್ರೌಂಡ್ ಡ್ರೈನೇಜ್ ವ್ಯವಸ್ಥೆಯೇ ಇಲ್ಲ. ಸುಮಾರೊಂದು ತೊಂಬತ್ತೈದರಿಂದ ಇದು ಅವ್ಯವಸ್ಥೆ ಹೀಗೆಯೇ ಮುಂದುವರಿಸಿಕೊಂಡು ಬಂದಿದೆ. ಈ ಅವ್ಯವಸ್ಥೆ ಅವ್ಯವಸ್ಥೆಗೆ ನಮ್ಮನ್ನು ಸೇರ್ಪಡೆಗೊಳಿಸಲಿಕ್ಕೆ ನಾವು ತಯಾರಿಲ್ಲ. ಮತ್ತು ಈಗ ಪಂಚಾಯತ್ಗೆ ಪ್ರಸಕ್ತ ಸದಸ್ಯರು ಎಷ್ಟು? ಇಪ್ಪತ್ತೊಂದು. ಇದು ನಾವು ಸೇರ್ಪಡೆಗೊಂಡ್ರೆ ನಗರ ಪಾಲಿಕೆಗೆ ನಮಗೆ ಸಿಗುವಂಥದ್ದು ಒಂದು ಎರಡು ಕಾರ್ಪೊರೇಟರ್. ನಮ್ಮ ಸಾಧಾರಣ ಈಗಿನ ಒಂದು ಅಂದಾಜಿನಂತೆ ಹತ್ತು ಸಾವಿರ ಜನಸಂಖ್ಯೆ ಇದ್ದರೆ ಇಬ್ಬರು ಮಾತ್ರ ಕಾರ್ಪೊರೇಟ್ ಇದ್ದರೆ ನಮ್ಮ ಧ್ವನಿಯನ್ನು ಎಲ್ಲಿ ಕೇಳಿಸ್ಬೇಕು ನಾವು? ಮತ್ತು ನಮ್ಮ ಏನು ತಾಲೂಕ್ ಪಂಚಾಯತು, ಜಿಲ್ಲಾ ಪಂಚಾಯತ್ಗೆ ನಮ್ಮ ರೆಪ್ರೆಸೆಂಟೇಟಿವ್ಸೇ ಇರುವುದಿಲ್ಲ, ಆಯ್ತಲ್ಲ. ಇನ್ನು ಕಾರ್ಪೊರೇಟರ್ಸ್ ಸಾಧಾರಣ M L A, M P ಅವರಾಗೆ ಅವರು ಬಿಹೇವ್ ಮಾಡಬೇಕಾಗ್ತದೆ.
ನಾವು ಮಹಾನಗರ ಪಾಲಿಕೆಗೆ ನಮ್ಮ ಪಂಚಾಯತನ್ನು ಸೇರಿಸಲಿಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ. ಯಾಕಂದರೆ ನಾವು ಈಗ ನಮ್ಮ ಹೇಳ್ತಾ ಇದ್ದಾರೆ ಭಾರತ ದೇಶ ಹಳ್ಳಿ ದೇಶ ಅಂತ. ಹಳ್ಳಿಗಳನ್ನು ಪೂರ ನೀವು ನಗರ ಮಾಡ್ತಾ ಹೋದರೆ ಭಾರತ ದೇಶ ಎಲ್ಲಿ ಹಳ್ಳಿ ದೇಶ? ಹಳ್ಳಿ ದೇಶ ಅಲ್ಲ. ಮತ್ತೆ ಇದು ಇವರು ಇವತ್ತಿನ ಸಭೆಯಲ್ಲಿ ಅಧಿಕಾರಿಗಳು ಹೇಳಿದ್ದೆಲ್ಲ ನಾವು ಕೇಳಿದ್ದೇವೆ, ಆದರೆ ಅದು ಈ ಹಿಂದೆ ನಾವು ಅನುಭವಿಸಿದ್ದೇವೆ. ಎಲ್ಲವೂ ಇಲ್ಲಿ ಬೆಲ್ಲ ನಕ್ಕಿಸುವ ಯೋಜನೆ. ನೀವು ಬೆಲ್ಲ ನಕ್ಕಿ ಇಲ್ಲಿ ಹಚ್ಚಿ ನಕ್ಕಲಿಕ್ಕೆ ಆಗೋದಿಲ್ಲ. ನಮ್ಮದು ಆಯಿತು ಅಂತ ಆದಮೇಲೆ ಅವರು ಏನು ಹೇಳ್ತಾರೆ ಏನು ಮಾಡ್ತಾರೆ ಅದಕ್ಕೆ ನಾವು ಬದ್ಧರಾಗಿಯೇ ಇರಬೇಕಾಗ್ತದೆ. ಆದ್ದರಿಂದ ಅದಕ್ಕೆ ಅವಕಾಶ ಕೊಡದ ರೀತಿಯಲ್ಲಿ ನಾವು ಇವತ್ತು ಪ್ರತಿಭಟನೆಯ ಮೂಲಕ, ಅಂದರೆ ಪರ ಮತ್ತು ವಿರೋಧವಾಗಿ ಪ್ರತಿಭಟನೆಯ ಮೂಲಕ ನಾವು ಅವರಿಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತು ಹೆಚ್ಚಿನ ವಿಚಾರಗಳನ್ನು ನಮ್ಮ ಉದ್ಯೋಗ ನಮ್ಮ ಒಟ್ಟಿಗಿನ ಫ್ರೆಂಡ್ ಇವರು ನಿಮಗೆ ಮನದಟ್ಟು ಮಾಡಿಕೊಟ್ಟಿದ್ದಾರೆ.
ಮನೆ ಇದು.
ಪಂಚಾಯತಿನಲ್ಲಿ ಇಪ್ಪತ್ತೊಂದು ಸದಸ್ಯರು ಈಗ ಪಂಚಾಯತಿನಲ್ಲಿ ಇರಲಿಕ್ಕೆ ಹೋಗಿ ಯಾವುದೇ ನಮಗೆ ಪ್ರಾಬ್ಲಮ್ ಇಲ್ಲ. ನೀವು ಹೇಳಿ, ನೀವು ಮಹಾನಗರ ಪಾಲಿಕೆ ಆದರೆ ಡ್ರೈನೇಜ್ ಎಲ್ಲಿ ಉಂಟು, ನೀರು ಎಲ್ಲಿ ಉಂಟು. ಇವತ್ತು ನಾವು ಪಂಚಾಯತಿಗೆ ಹೋಗಿ ಅಲ್ಲಿ ನೀರು ಹೋಗುದಿಲ್ಲ ಹೇಳಿದರೆ ಪಂಚಾಯತ್ ಅದಕ್ಕೆ ಆಕ್ಷನ್ ತಗೊಂಡು ಸಮರ್ಪಕವಾದ ಒಂದು ಇದನ್ನು ಮಾಡಿಕೊಡ್ತಾ ಉಂಟು. ಪಂಚಾಯತಿನಲ್ಲಿ ಯಾವ ಲೋಪದೋಷಗಳು ಇಲ್ಲ. ನೀರು ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಏಳು ದಿವಸವೂ ನೀರು ನಮಗೆ ಪಂಚಾಯತ್ನ ಕೇವಲ ಎಂಬತ್ತು ರೂಪಾಯಿ ಕಟ್ತೇವೆ. ಎಂಬತ್ತು ರೂಪಾಯಿ ತಿಂಗಳಿಗೆ ಕಟ್ಟಿದ್ರೆ ಇಪ್ಪತ್ನಾಲ್ಕು ಗಂಟೆಯೂ ನೀರು ನಮಗುಂಟು. ಇದು ನಾವು ಮಹಾನಗರ ಪಾಲಿಕೆ ಆದರೆ ಖಂಡಿತ ನಂಬುವಂಥ ಸ್ಥಿತಿಯೇ ಅಲ್ಲ. ಆದ್ದರಿಂದ ನಮಗೆ ಬೇಡ.
ಏನು ಮಹಾನಗರ ಪಾಲಿ ಇದು ನಗರ ಸಭೆಗೆ ಸೇರಿಸುವಂಥ ಒಂದು ನಮ್ಮ ಗ್ರಾಮ ಪಂಚಾಯತ್ ಒಂದು ನಿರ್ಣಯ ಇಂಪ್ರೂವ್ಮೆಂಟ್ ಆಗುವುದಕ್ಕೆ ಒಳ್ಳೆಯದಂತ ಹೇಳಿದರು. ಆದರೆ ನಮಗೆ ಈಗ ನಾವು ಯಾವ ಗ್ರಾಮ ಪಂಚಾಯತಿಯಲ್ಲಿ ಇದ್ದೇವ ಅಲ್ಲಿ ನಮಗೆ ಯಾವುದೇ ಸಮಸ್ಯೆಗಳಿಲ್ಲ. ಇಷ್ಟ ತನಕ ಇವರು ಯಾವ ಗ್ರಾಮ ಸಭೆಗೆ ಯಾವ ಪಂಚಾಯತಿಯನ್ನೆಲ್ಲ ಸೇರಿಸಿದ್ದಾರೆ ಇದಕ್ಕಿಂತ ಮೊದಲು ಪೆರಂಪಳ್ಳಿ ಅಲ್ಲಿ ನಾನು ನಾನು ನೋಡಿದ ಪ್ರಕಾರ, ನನ್ನ ನನ್ನ ಅನಿಸಿಕೆ ಹೇಳುವುದಂದರೆ, ನಾನು ನೋಡಿದ ಪ್ರಕಾರ ಆ ಜಾಗಕ್ಕೆ ಹೋದ ಇದರಲ್ಲಿ ನೋಡಿದ ಪ್ರಕಾರ ಅಲ್ಲಿ ಯಾವುದೇ ಇಂಪ್ರೂವ್ಮೆಂಟ್ ಆಗಲಿಲ್ಲ. ಆ ರೋಡ್ ಆಗಲಿ, ಚರಂಡಿ ಆಗಲಿ, ಅವರಿಗೆ ಅವರು ತುಂಬ ಸಮಸ್ಯೆಯಲ್ಲೇ ಇದ್ದಾರೆ. ನೀರಿನ ಸಮಸ್ಯೆ ಅವರಿಗೆ ಉಂಟು. ಆದರೆ ನಮ್ಮ ತೋನ್ಸೆ ಗ್ರಾಮ ಪಂಚಾಯತಿಯಲ್ಲಿ ನಮಗೆ ಅಂಥದ್ದು ಯಾವುದೇ ಸಮಸ್ಯೆಗಳಿಲ್ಲ. ನೀರು ದಿವಸ ದಿವಸಾಗಲೂ ಬರುವಂತಹ ನೀರಿನ ನೀರು, ಸ್ಟ್ರೀಟ್ ಲೈಟ್ ಸಮಸ್ಯೆ ಇಲ್ಲ. ಮತ್ತು ಕಸದ ಸ್ವಲ್ಪ ಇದು ಇದು ಸಮಸ್ಯೆ ಇದ್ದರೂ ನಾವು ಅದನ್ನು ಒಳ್ಳೆ ರೀತಿಯಿಂದ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ನಮ್ಗೆ ಯಾವುದೇ ಸಮಸ್ಯೆ ಇಲ್ಲ. ಮತ್ತು ಒಂದು ಇದು ಗ್ರಾಮೀಣ ಪ್ರದೇಶ ಆದ ಕಾರಣ ನಮಗೆ ಇದು ಕ ಗ್ರಾಮೀಣ ಜನರಿಗೆ ಸಿಗುವ, ಮಕ್ಕಳಿಗೆ ಸಿಗುವಂತಹ ಕ್ರಮಾಂಕ ಹೋಗುತ್ತದೆ ಒಂದು. ಆನಂತರ ನರೇಗಾದಲ್ಲಿ ನಾವು ತುಂಬ ಕೆಲಸ ಮಾಡಿಸ್ತಾ ಇದ್ದೇವೆ. ಅದು ಇನ್ನು ನಮಗೆ ಸಿಗುವಂಥದ್ದಲ್ಲ. ನರೇಗಾದ್ದು ಸಹ ನಮಗಿನ್ನು ಆ ಸವಲತ್ತುಗಳೆಲ್ಲ ಸಿಗುವಂಥದ್ದಲ್ಲ. ಅದು ಎಲ್ಲ ನೋಡಿದರೆ ಸಹ ನಮಗೆ ಒಂಬತ್ತು ಕುದುರುಗಳಿವೆ ಇಲ್ಲಿ. ಆ ಒಂಬತ್ತು ಕುದುರುಗಳು ಪಾಪ ಗ್ರಾಮೀಣ ಪ್ರದೇಶ, ಕುದುರುಗಳಂದರೆ ಆ ಗ್ರಾಮೀಣ ಪ್ರದೇಶ ಜನರೇ. ಅವರಿಗೀಗ ನಗರಸಭೆಗೆ ಹೋಗುದಂದರೆ ಆ ಬಸ್ ಇಟ್ಕೊಂಡು ಅಲ್ಲೆಲ್ಲ ಹೋಗುದಂದರೆ ಅವರಿಗೆ ಆಗುವ ಹೋಗುವಂಥದ್ದಲ್ಲ. ಅಲ್ಲಿ ಅಂಥದ್ದೇನು ಮೂಲಭೂತ ಸೌಕರ್ಯಗಳು ಸಹ ಇಲ್ಲ, ಆಗುವುದು ಇಲ್ಲ ಅದನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ. ಅದರಿಂದ ನಮಗೆ ನಮ್ಮ ಜನಗಳ ಒಂದು ಹಿತದೃಷ್ಟಿಯಿಂದ, ನನ್ನ ನಮ್ಮ ತೋನ್ಸೆ ಗ್ರಾಮ ಪಂಚಾಯತ್ ಸ ಜನಗಳ ದೃಷ್ಟಿಯಿಂದ ನಾನು ಹೇಳುವುದಾದರೆ, ನಮಗೆ ಏನು ಈಗಿನ ಸವಲತ್ತುಗಳೆಲ್ಲ ಒಳ್ಳೆ ರೀತಿಯಿಂದ ಇದೆ, ಯಾವುದೇ ಸಮಸ್ಯೆಗಳಿಲ್ಲ. ಹಾಗಾಗಿ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಿ, ಕಾರ್ಪೊರೇಟರ್ ಬಿಲ್ಡರ್ಗಳ ಗಮ ಇದಕ್ಕೆ ಗಮನ ಹರಿಸದೆ ನಮ್ಮ ಬಡ ಜನರ, ಗ್ರಾಮೀಣ ಪ್ರದೇಶದ ಜನರಿಗೆ ಅನುಕೂಲ ಆಗುವಂತಹ ಈ ನಮ್ಮದೇನು ನಾವೇನು ಅಭಿಪ್ರಾಯ ಸಂಗ್ರಹಿಸಿ ಕೊಟ್ಟಿದ್ದೇವೆ ಅದನ್ನು ಅವರೊಂದು ಸ್ವೀಕರಿಸಬೇಕೆಂದು ನನ್ನ ಒಂದು ಅವರಲ್ಲಿ ಒಂದು ಅಹವಾಲು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.